Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊನ್ನೆ ಬೀನ್ಸ್ ಬೀಜ ಮತ್ತು ಸೊಪ್ಪೆಲ್ಲ ಚೆಲ್ಲಿದ್ವಲ್ಲ ನೋಡಿ, ಈಗೆಲ್ಲ ಅದು ಮೊಳಕೆ ಬಂದಿದೆ ನೋಡಿ. ಸೊಪ್ಪಿದು ಆಗಲೇ ತೋರಿಸಿದ್ದು ಬೀನ್ಸ್ ಬೀಜ. ಈಗ ತೋಟಕ್ಕೆ ರಾಗಿಗೆ ಸ್ವಲ್ಪ ನೀರು ಕಟ್ತಿದ್ದೋ, ಎಲ್ಲ ಒಣಗ್ತಾ ಇದೆ. ಅದಕ್ಕೆ ಸಿಂಕ್ಲರ್ ಹಾಕೋಣ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ತಿದ್ದೀವಿ. ಅಲ್ಲಿ ಸ್ವಲ್ಪ ಸಿಂಕ್ಲರು ಏನೋ ಪೈಪ್ ಏನೋ ಇದಾಗಿತ್ತು, ಅದನ್ನೆಲ್ಲ ಅವ್ರು ರೆಡಿ ಮಾಡ್ತಿದ್ದಾರೆ. ನನಗೆ ಮೋಟ್ರ್ ಆನ್ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ನೋಡಿ, ಈ ಥರ ಎಲ್ಲ ಒಣಗೋಗಿದೆ ರಾಗಿ ಫುಲ್. ಬನ್ನಿ ಈಗ ಮೋಟ್ರು ಆನ್ ಮಾಡೋಣ. ಈಗ ನೋಡಿ ಮೋಟ್ರ್ ಆನ್ ಮಾಡಿ ಬಂದೆ, ಸಿಂಕ್ಲರ್ ಓಡ್ತಿದೆ. ಏನಂದರೆ ಮಳೆನೇ ಬರಲಿಲ್ಲ, ತುಂಬ ಎಲ್ಲ ಒಣಗೋಗಿದೆ, ತೋಟ ಎಲ್ಲ ಒಣಗ್ತಿದೆ ಫ್ರೆಂಡ್ಸ್. ನಮ್ಮ ಕಡೆ ಮಳೆನೇ ಹುಯ್ತಾ ಇಲ್ಲ, ಏನು ಮಾಡ್ತೀರಾ? ಬೆಟ್ಟ ಗುಡ್ಡ ಎಲ್ಲ ಐತೆ, ಆದರೆ ಮಳೆನೇ ಬರ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಏನು ಮಾಡ್ತೀವಿ, ಎಲ್ಲೆಲ್ಲೋ ಹುಯ್ಯುತ್ತೆ ನೋಡಿ. ನಮ್ಮ ಕಡೆ ರಾಗಿ ಎಲ್ಲ ಬಿತ್ತಿದ್ದೀವಿ, ಆದರೆ ಮಳೆನೇ ಇಲ್ಲ. ಓಯ್ ಮಳೆರಾಯ, ನಮ್ಮ ಕಡೆನೂ ಸ್ವಲ್ಪ ಮಳೆ ಹುಯ್ಯಪ್ಪ, ಹೊಲ ಎಲ್ಲ ಒಣಗ್ತಿದ್ದಾವೆ. ಯಾವಾಗ ಕಳಿಸ್ತೀಯೋ. ಹಾಗೆ ಸ್ವಲ್ಪ ಸೊಪ್ಪೆಲ್ಲ ಚೆಲ್ಲಿದ್ವಲ್ಲ, ಅದಕ್ಕೆ ಸ್ವಲ್ಪ ಹಾಗೆ ನೀರು ಹಾಕ್ದೆ. ಹಾಗೆ ಸ್ವಲ್ಪ ತರ್ಗುಣಿ ಕಾಳು ಬಿಟ್ಟಿದ್ದು, ಅಲಸಂದೆ ಕಾಳು ಅಂತೀವಲ್ಲ ಅದು, ಅದಕ್ಕೂ ಅದು ಎಲ್ಲ ಸ್ವಲ್ಪ ಒಣಗ್ತಿದ್ದು. ನಮ್ಮ ಅತ್ತೆ ಬೀಜ ಎಲ್ಲ ಹಾಕಿದ್ರು, ಆದರೂ ಒಣಗ್ತಿದ್ದಾವೆ ನೋಡಿ. ಸುಮಾರಾಗಿ ಸ್ವಲ್ಪ ಕಾಯಿ 1 kg ಅಷ್ಟು ಕಾಯಿ ಸಿಕ್ತು, ಕಿತ್ಕೊಂಡು ಮನೆಗೆ ಹೊರಟೆ. ಈಗ ಇದನ್ನೆಲ್ಲ ಬಿಡಿಸಿ ಈಗ ಸಾರು ಮಾಡಬೇಕು.
ನಿಕ್ಷಾಗೆ ಇವತ್ತು
ಹಾಫ್ ಡೇ ಅಂದರೆ ಎಕ್ಸಾಮ್ ನಡೀತಿದೆ, ಬೇಗ ಬರ್ತಾರೆ. ನೋಡಿ ಬಂದರು. ಬಂದಮೇಲೆ ಓದ್ಕೊಳ್ರಿ ಅಂತ ಅಂದರೆ ನಮ್ಮ ಜೂಜು ಜೊತೆ ನಮ್ಮ ಬೆಕ್ಕು ಜೊತೆ ಸ್ವಲ್ಪ ಆಟ ಆಡಿಕೊಂಡು. ಇವತ್ತು ಅವ್ರ ಪಪ್ಪ ಬೇರೆ ಇರಲಿಲ್ಲ, ನಡ್ಕೊ ಬರ್ತಿದ್ದಾರೆ ಸ್ಕೂಲಿಂದ. ಸುಸ್ತಾಯ್ತಮ್ಮ?
ಗುರ್ ಗುರ್ ರಾಣಿ, ಪುರ್ ಪುರ್ ರಾಣಿ ಅಲ್ಲ, ಪುರ್ ಪುರ್ ರಾಣಿ, ಪುರ್ ಪುರ್ ರಾಣಿ.
ಹೋಗು, ಬಟ್ಟೆ ಚೇಂಜ್ ಮಾಡ್ಕೊಬರೋಗಿ ಹೋಗಿ ಫಸ್ಟು.
ಕುತ್ಕೊಂಡು ಕುಣಿ ಕುಣಿ ತಕ್ಕಡಕ್ಕಮ್ಮ ತಿಕ್ಕಡಕ್ಕಮ್ಮ. ಏ ಜುಜು, ಏ ಜುಜು, ಏ ನೋಡ ಇಲ್ಲಿ ಏನು ಮಾಡ್ತಿದ್ಯಾ? ನನ್ನ ಜೊತೆ ಡ್ಯಾನ್ಸ್ ಆಡ್ಬಾ. ಟಿಂಕಡಕ್ಕಪ್ಪ ಡಿಂಕಡಕ್ಕಪ್ಪ, ಜಿಂಗ ಚಿಕ್ಕ ಜಿಂಗ ಚಿಕ್ಕ ಜಿಂಗ್ ಜಿಂಗ್ ಜಿಂಗ್, ಆಡೋಣ ಜಿಂಗ್ ಜಿಂಗ್, ಬಾರೋ ಜುಜು ಆಡೋಣ dance dance dance. I want you like a star. Ting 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 da ting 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 ting.
ನೀನು ಬಂದು ಇಲ್ಲೇ ಕೂತ್ಕೊಂಡೇನಾ ರಾಣಿ? ಏಯ್, ಅವಕ್ಕೆ ಜಾಗ ಇಲ್ಲ ಅಂದರೆ ನೀನು ಬಂದು ಇಲ್ಲೇ ಕೂತ್ಕೋತೀಯ. ಇಳುಕು ಕೆಳಗಡೆ ನೀನು ನೋಡು ಮತ್ತೆ. ಏಯ್ ರಾಣಿ, ಹೋಗಮ್ಮ ಆ ಕಡೆ. ಹಾಂ, ಏನಾ ನಿನ್ನ ಎತ್ಕೊಳ್ಳಿಲ್ವಾ ಅಂತನಾ? ಹ್ಞೂ, ಇಳುಗು ನೀನು, ಇಳುಗು ಇಳುಗೋ ನೀನು.
ಮರಿಗಳೆಲ್ಲ
ಕುತ್ಕೋಬಿಟ್ಟ.
ಮರಿಗಳು ಅನ್ಕೊಂಡ್ಬಿಟ್ಟ ಬಾಬಾ.
ಜೂಜಮ್ಮ, ಏನು ಮಾಡಲ್ಲ, ನೋಡ್ತಾ ಅವನೇ. ಅವನೇ ಎದ್ರುಕೋತಾನಲ್ಲಪ್ಪ. ಹೋಯ್ತಾ ನೋಡು ಜೂಜು, ಹೋಯ್ತಾ ಇದೆ.
ಕುಳ್ಳವ ಕುಳ್ಳವ, ನೀನು ಹೋಗು ನಿಮ್ಮ ಮರಿ ಜೊತೆ. ಬಿಡುತ್ತೆಲ್ಲ ಸೇರ್ಕೊಂಡು ಅವ್ರ ಅಮ್ಮ ಇಲ್ಲ ಅಂದ್ರೆ ಎಲ್ಲ ಆಟ ಆಡ್ತಾ ಇರ್ತಾರೆ. ಅವ್ರ ಅಮ್ಮನ್ ಕರ್ಕೊಬಿಲ್ಲ.
ಕರ್ಕೊಂಡು ಹೋಯ್ತಾ ನೋಡು ಜಾಗ.
ಎಲ್ಲ ಸ್ನಾನ ಮಾಡಿಸು ಮಮ್ಮಿ ಈ ಮಾಡಿಸು.
ಈಗ ನಮ್ಮ ರಾಣಿ ಮರಿಗಳನ್ನೆಲ್ಲ ಅವ್ರ ಜಾಗಕ್ಕೆ ಕರ್ಕೊಬಂದ ನೋಡಿ ಹೇಗೆ ಆಟ ಆಡ್ತೇವೆ ಅದ್ರ ಜೊತೆ ಮರಿಗಳು. ಅದು ನೋಡೋಕ್ಕೆ ಒಂದು ಖುಷಿ ಚೆಂದ.
ಈಗ ತರ್ಗುಣಿ ಕಾಳೆಲ್ಲ ಬಿಡ್ಸೋಣ. ಬಿಡ್ಸಾದ್ಮೇಲೆ ಅಡುಗೆ ಮಾಡಬೇಕು. ತರ್ಗುಣಿ ಕಾಳು ಬಿಡ್ಸಾದ್ಮೇಲೆ ಸಿಗ್ತೀನಿ. ನಿಕ್ಷಾ ಅವ್ರನ್ನ ಓದ್ಕೊಳ್ಳಿ ಅಂತ ಬಿಟ್ಬಿಟ್ಟು ಹೋದೆ, ನಾನು ಸೊಪ್ಪು ಹಾಕ್ಬಿಟ್ಟು ಬರಬೇಕು ಅಂತ. ನೋಡಿ ಏನು ಆಟ ಆಡ್ತಿದ್ದಾರೆ ತರ್ಗುಣಿ ಕಾಳು ಎತ್ಕೊಂಡು, ಅದರ ಕೈ ಮಾಡಿಕೊಂಡು ಆಟ ಆಡ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಇದು ಸಂಡೇ ಬ್ಲಾಗ್. ಬನ್ನಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ಚಿಕನ್ ಬಿರಿಯಾನಿ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನಿಮಗೂ ಹೇಳ್ತೀನಿ. ಸಿಂಪಲ್ಲಾಗಿ ಮಾಡ್ತೀನಿ ನಾನು. ನೋಡಿ, ಬಿರಿಯಾನಿಗೆ ಏನೇನು ಬೇಕೋ ಅದು ಮಸಾಲೆ ಎಲ್ಲ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ ಮತ್ತು ಕಸೂರಿ ಮೇಥಿ. ಪಲಾವಿಗೆ ಏನೇನು ಹಾಕ್ತೀವೋ ಎಲ್ಲ. ಎಲೆ ಇರಲಿಲ್ಲ, ಅದು ಹಾಕಲಿಲ್ಲ. ಅದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಹಾಕೋಣ. ಇದು ಚೆನ್ನಾಗಿ ಸಾಫ್ಟ್ ಆಗಲಿ. ಈಗ ಅದಕ್ಕೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಇದು ಮಿಕ್ಸ್ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಮೇಲೆ ಗಮನೇ ಬೇರೆ ಫ್ರೆಂಡ್ಸ್, ಗಮ ಮಾಡ್ತೀವಿ. ಈಗ ಅದಕ್ಕೆ ಚಿಕನ್ ಹಾಕೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಬೇತಲ್ಲಿ ಫ್ರೆಂಡ್ಸ್. ಈಗ ಇದಕ್ಕೆ ಅಚ್ಕಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಬಿರಿಯಾನಿ ಪೌಡರ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು 2 ಸ್ಪೂನ್ ಅಷ್ಟು. ಅದಾದ್ಮೇಲೆ ಸ್ವಲ್ಪ ಗರಂ ಮಸಾಲ, ಮತ್ತೆ ಒಂದು 5 ನಿಮಿಷ ಮುಚ್ಚಿಡೋಣ. ಚಿಕನ್ ಈಗ ಸಾಫ್ಟಾಗಿ ಬೆಂದಿದೆ, ಅರ್ಧ ಭಾಗದಷ್ಟು ಬೆಂದಿದೆ. ಈಗ ಇದಕ್ಕೆ ನೀರು, ನೀವು ಎಷ್ಟು ಗ್ಲಾಸ್ ಅಕ್ಕಿ ತೊಗೊಂಡಿರೋ ಅದಕ್ಕೆ ಅಳತೆ ಪ್ರಮಾಣ ಹಾಕಿ. ನಾನು ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ಅಷ್ಟು ನೀರು ಹಾಕ್ತಿದ್ದೀನಿ.
ಸ್ವಲ್ಪ ಕುದಿ ಬರಲಿ. ಈಗ ಇದಕ್ಕೆ ಒಂದು ಸ್ಪೂನ್ ಮೊಸರು ಹಾಕೋಣ. ನಾಟಿ ಹಸಿ ಮೊಸರು ಫ್ರೆಂಡ್ಸ್, ಇದು ಮೊಸರು ತುಂಬ ಟೇಸ್ಟಿಯಾಗಿರ್ತದೆ. ನಾಟಿ ಹಸಿ ಮೊಸರು ಚೆನ್ನಾಗಿ ಮಿಕ್ಸ್. ಈಗ ಟೇಸ್ಟ್ ನೋಡ್ಕೊಂಡು ಉಪ್ಪು ಖಾರ ನೋಡ್ಕೊಂಡು ಏನು ಬೇಕೋ ಅದನ್ನ ಹಾಕೊಳ್ಳಿ. ಈಗ ಅಕ್ಕಿ ಹಾಕ್ತಿದ್ದೀನಿ ನಾನು ಇದಕ್ಕೆ. ಅಕ್ಕಿನ ಕಾಲು ಗಂಟೆ ತೊಳೆದು ನೆನೆಹಾಕಿದೆ ಫ್ರೆಂಡ್ಸ್, ಈಗ ಹಾಕ್ತಿದ್ದೀನಿ. ಈಗ ಇದಕ್ಕೊಂದು ಅರ್ಧ ನಿಂಬೆಹಣ್ಣು. ನಿಂಬೆಹಣ್ಣು ಹಾಕಿದಾಯ್ತು. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಕುಕ್ಕರ್ ಮುಚ್ಚಿ 2 ವಿಸಿಲ್ ಬರ್ಸ್ಕೊಳ್ಳೋಣ. ರೀ, ಬಿರಿಯಾನಿ ಹೇಗೈತೆ? Leg piece.
ಈಗ ಸಾಯಂಕಾಲ 6 ಗಂಟೆ ಆಗ್ತಿದೆ. ನಿಕ್ಷಾ ಅವರು ಸೈಕಲ್ ತುಳಿತಿದ್ದಾರೆ, ಹಾಗೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದಾರೆ ಸೈಕಲ್ ತುಳ್ಕೊಂಡು. ನಾನು ಹಾಗೆ ಇಲ್ಲಿ ಹುಳಿನ ಮನೆ ಹತ್ರ ಕೂತಿದ್ದೀನಿ. ಇವತ್ತು ಚಂದ್ರಿಕೆ ಹಾಕಬೇಕು, ನಮ್ಮ ಹುಳ ಹಣ್ಣಾಗಿದ್ದಾವೆ. ಒಂದು 6:30 ಮೇಲೆ ಹಾಕೋಣ ಚಂದ್ರಿಕೆ ಸೊಪ್ಪು ಹಾಕಿ ಅಂದ್ಬಿಟ್ಟು ಹಾಗೆ ವೆಯ್ಟ್ ಮಾಡ್ತಿದ್ದೀನಿ. ನಮ್ಮ ಯಜಮಾನ್ರೆಲ್ಲ ಎಲ್ಲೋ ಬಾಡಿಗೆಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಚಂದ್ರಿಕೆ ಹಾಕಬೇಕು. ವಾತಾವರಣ ಫುಲ್ಲು ತಣ್ಣಗೆ ತಂಪಾಗಿತ್ತು, ಹಾಗೆ ಕೂತಿದ್ದೆ ಸ್ವಲ್ಪ ಹೊತ್ತು. ಈಗ ನಮ್ಮ ಯಜಮಾನ್ರು ಬಂದರು, ಚಂದ್ರಿಕೆ ಹಾಕಕ್ಕೆ ಹೋಗ್ತಿದ್ದೀವಿ. ನೋಡಿ, ನೆಕ್ಸ್ಟ್ ಅವರು ಚಂದ್ರಿಕೆ ಕಟ್ ಮಾಡಿಕೊಡ್ತಿದ್ದಾರೆ. ನೋಡಿ, ಕಾಲಿಗೆ ಶೂ ಥರ ಚಪ್ಪಲಿ ಅಂತೆ ಇದು, ಕವರಲ್ಲಿ ಚಪ್ಪಲಿ ಮಾಡ್ಕೊಂಡಿದ್ದಾರೆ ಕಾಲಿಗೆ. ಈಗ ಆ ಥರ ಎಲ್ಲ ಕಟ್ ಮಾಡಿಬಿಟ್ಟು ಅದನ್ನು ಒಂದೊಂದೇ ಬಿಡಿಸಿ ಬಿಡಿಸಿ ಸೊಪ್ಪೆಲ್ಲ ಸ್ಟ್ಯಾಂಡಿಗೆ ಹಾಕಿ ಆಮೇಲೆ ಅದನ್ನು ಒಂದೊಂದೇ ಚಂದ್ರಿಕೆ ಇಡಬೇಕು. ಹೆಲ್ಪ್ ಮಾಡಿಕೊಡ್ತಿದ್ದಾರೆ ನಮಗೆ. ನೋಡಿ, ಈ ಥರ ಸೊಪ್ಪು ಹಾಕಿ ಅದಾದಮೇಲೆ ಅದ್ರ ಮೇಲೆ ಈ ಥರ ಚಂದ್ರಿಕೆ ಒದಿಸ್ಬೇಕದು ಪ್ಲಾಸ್ಟಿಕ್ ಚಂದ್ರಿಕೆ ಇದು. ಈಗ ಹುಳ ಎಲ್ಲ ಮೇಲೆ ಬರುತ್ತೆ ಪ್ಲಾಸ್ಟಿಕ್ ಚಂದ್ರಿಕೆ ಹಾಕಾದ್ಮೇಲೆ. ಆಮೇಲೆ ಮತ್ತೆ ಹಾಯ್ಕೊಂಡು ಜಾಸ್ತಿ ಮಂದ ಇದ್ದರೆ ಬಿದಿರು ಚಂದ್ರಿಕೆಗೆ ಬಿಟ್ಕೋತೀವಿ. ಈಗ ಚಂದ್ರಿಕೆ ಎಲ್ಲ ಹಾಕಿದ್ದಾಯಿತು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಸೊಪ್ಪೆಲ್ಲ ಮೂಸ್ಕೊಂಡು ಮೇಲೆ ಬರುತ್ತೆ.
ನೋಡಿ, ನಿಕ್ಷಾ ಅವ್ರು ಇಲ್ಲೇ ಮಲಿಕೊಬಿಟ್ಟಿದ್ದಾರೆ, ನಿದ್ದೆ ಬಂದಿದೆ ಅಂತ. ಟೈಮ್ ಆಲ್ರೆಡಿ ಆಗಲೇ ಲೇಟಾಗಿದೆ, ಅವರಲ್ಲೇ ಮಲಗಿದ್ದಾರೆ. ಈಗೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಈಗ ಹೊರಡಬೇಕು. ಬನ್ನಿ, ಈಗ ಬೇಗ ಬೇಗ ಎಲ್ಲ ಕಸ ಗುಡಿಸ್ಬಿಡೋಣ. ಆ ಎರಡು ಸ್ಟ್ಯಾಂಡಿಗೆ ಮಾತ್ರ ಚಂದ್ರಿಕೆ ಹಾಕಿಲ್ಲ, ಸೊಪ್ಪು ಸಾಕಾಗಲಿಲ್ಲ. ಬೆಳಗ್ಗೆ ಎದ್ದು ಹಾಕೊಳ್ಳೋಣ ಅಂದ್ಬಿಟ್ಟು ಟೈಮ್ ಬೇರೆ ಹೋಗಿತ್ತು. ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕಾಗಿತ್ತು ಅದರಲ್ಲಿ. ನೋಡಿ, ಈಗ ಒಂದೊಂದು ಒಂದೊಂದು ಹತ್ತುತ್ತಿದ್ದಾವೆ. ಈಗ ಕಸ ಎಲ್ಲ ಗುಡ್ಸಾಯಿತು, ಈಗ ಹೊರಡಬೇಕು, ಮನೆಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಅವ್ರು ಮಲಗಿದ್ದಾರೆ, ಅವ್ರನ್ನ ಎತ್ಕೊಂಡು ಈಗ ಮನೆಗೆ ಹೊರಡೋಣ. ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್, ಹುಳ ಎಲ್ಲ ಹಣ್ಣಾಗಿ ಏನು ಇಲ್ದಿರ ಚೆನ್ನಾಗಿ ಹಣ್ಣಾದರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಏನೋ ಒಂಥರ ಸಮಾಧಾನ. ಅದು ಒಳ್ಳೆ ರೇಟ್ ಸಿಕ್ಕಿದ್ರೆ ಇನ್ನೂ ಸಮಾಧಾನ ನಮಗೆ. ಈಗ ಅವರಪ್ಪ ನಿಕ್ಷನ್ ಎತ್ಕೊಂಡು ಹೋಗ್ತಿದ್ದಾರೆ. ನೋಡಿ, ಫುಲ್ ಕತ್ಲೆ, ಯಾರೂ ಓಡಾಡ್ತಿಲ್ಲ. ಟೈಮ್ ಎಷ್ಟಾಗಿರ್ಬೋದು ಗೊತ್ತಾ ಈಗ? ನೀವೇ ನೋಡಿ ಎಷ್ಟು ಟೈಮ್ ಆಗಿದೆ ಅಂತ. ಇನ್ನೇನು 11 ಗಂಟೆ ಆಗ್ತಾ ಬಂತು. ಈಗ ಹೋಗಿ ಊಟ ಮಾಡಿ, ಅನ್ನ ಮತ್ತು ರಸ ಮಾಡಿದ್ದೀನಿ, ಲೇಟಾಗುತ್ತೆ ಅಂದ್ಬಿಟ್ಟು ಮುಂಚೆನೇ ಮಾಡಿಟ್ಟಿದ್ದೆ. ಈಗ ತಿಂದ್ಬಿಟ್ಟು ಮಲಿಕೋಬೇಕು. ತಿಂದ್ಬಿಟ್ಟು ಮಲಿಕೊಳ್ಳೋ ಅಷ್ಟೊತ್ತಿಗೆಲ್ಲ ಒಂದು 12 ಗಂಟೆ ಆಗುತ್ತೆ. ನಮ್ಮ ಜೂಜು ಪಾಪ ಆಚೆ ಕಡೆನೇ ವೇಟ್ ಮಾಡ್ತಾ ಇದ್ದಾನೆ ನೋಡಿ ಅಲ್ಲಿ. ಓಕೆ ಫ್ರೆಂಡ್ಸ್, ಈಗ ಊಟ ಎಲ್ಲ ಆಯಿತು. ಟೈಮ್ ನೋಡಿ 12 ಹೊತ್ತಾಯಿತು. ಓಕೆ ಬಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹುಳ ಹಣ್ಣಾದ್ವಾ, ಹುಳ ಎಲ್ಲ ಹೇಗೆ ಬಿಟ್ವಿ, ಅದ್ರದ್ದೆಲ್ಲ ಫುಲ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Okay, bye friends, good night. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೋ ಅವ್ರಿಗೀಗ ಗುಡ್ ಮಾರ್ನಿಂಗ್, ಬಾಯ್.